Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸೊ ದೀಕ್ಷಿತ್ ಅವರೇ, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ, ಅಂದ್ರೆ ಟ್ರೇಲರ್ ಕೂಡ ರಿಲೀಸ್ ಆಗಿದೆ. ಅಂದ್ರೆ ಟ್ರೇಲರ್ ನೋಡಿದ್ರೆ ನನ್ಗೇನ್ ಅನ್ಸ್ತು ಅಂದ್ರೆ ಒಂದು ಕಾಮಿಡಿ ಜಾನರ್ ಇರುವಂತಹ ಮೂವಿ ಅಂತ. ಸೊ ಏನಿದು Bank of Bhagyalakshmi ಅಂತ?
ಹೆಸರಲ್ಲೇ ಇರುವ ಹಾಗೆ Bank of Bhagyalakshmi ಅಂದರೆ ಬ್ಯಾಂಕನ್ನ ಕಳ್ತನ ಮಾಡೋಕ್ಕೆ ಹೋಗುವ ಒಂದಿಷ್ಟು ಗ್ಯಾಂಗು, ಆಮೇಲೆ ಕಳ್ತನ ಮಾಡೋಕ್ಕೆ ಹೋದ್ಮೇಲೆ ಏನಾಗುತ್ತೆ ಅನ್ನೋದೇ ಕಥೆ.
ಹ್ಮ್ ಹ್ಮ್
ಒಂದು ಲಿಮಿಟೆಡ್ ಸ್ಪೇಸ್ ಅಂದರೆ ಇವಾಗ ಬ್ಯಾಂಕ್ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ಈ ಥರ ಲಿಮಿಟೆಡ್ ಸ್ಪೇಸಲ್ಲಿ ಶೂಟ್ ಮಾಡಿರುವಂಥ ಸಿನಿಮಾಗಳು ಬಹಳ ಕಮ್ಮಿ. ಆ್ಯಂಡ್ ಲಿಮಿಟೆಡ್ ಸ್ಪೇಸಲ್ಲಿ ತುಂಬ ಇಂಟ್ರೆಸ್ಟಿಂಗಾಗಿ ಶೂಟ್ ಮಾಡೋದು ಇನ್ನೊಂದು ದೊಡ್ಡ ಟಾಸ್ಕ್ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಟ್ರೈಲರ್ ನೋಡಿ, ಬರೀ ಟ್ರೈಲರ್ ಅದು. ಸೊ ಇನ್ನು ತುಂಬ ಇದೆ ಸಿನಿಮಾಗಳಲ್ಲಿ, ತುಂಬ ಹ್ಯೂಮರಸ್ ಆಗಿ ಹೋಗುತ್ತೆ.
ಹ್ಮ್ ಅಂದ್ರೆ ಕಾಮಿಡಿಯಾಗಿ ಹೋಗುತ್ತಾ ಇದು ಹೆಂಗೆ? ಹ್ಮ್
ಜನರಲಿ ಈ ಜಾನರ್ ಸಿನಿಮಾಗಳು ಸ್ವಲ್ಪ ಸೀರಿಯಸ್ ಜಾನರ್ ಸಿನಿಮಾಗಳು, ಥ್ರಿಲ್ಲರ್ ಆಗಿರುತ್ತೆ ಅಥವಾ ಸಸ್ಪೆನ್ಸ್ ಆಗಿರುತ್ತೆ, ಸ್ವಲ್ಪ ಸೀರಿಯಸ್ ಆಗಿರುತ್ತೆ ಜನರಲಿ ಈ genre cinema.
ಹ್ಮ್ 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 Hmm
But for the first time I think I would say Kannada ಸಿನಿಮಾದಲ್ಲೂ ಕೂಡ ಅಷ್ಟೇ, ಇಂಡಿಯನ್ ಸಿನಿಮಾಸಲ್ಲೂ ಕೂಡ ಅಷ್ಟೇ, ಈ genre for the first time ಈ ಆ್ಯಂಗಲಲ್ಲಿ, ಈ ಪರ್ಸ್ಪೆಕ್ಟಿವಲ್ಲಿ ಶೂಟ್ ಮಾಡಿರೋದು ನಾವು.
ಹ್ಮ್
ಸೊ ಹ್ಯೂಮರ್ನ ಇಟ್ಕೊಂಡು ಶೂಟ್ ಮಾಡಿರೋದು.
ಹ್ಮ್
So through out the film ನಗಿಸ್ತಾ ನಗಿಸ್ತಾ ಒಂದಿಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. So that is Bank of Bhagyalakshmi.
Okay, nice. Yes, ಇನ್ನು ಬೃಂದಾ ಅವರೇ, ಸೊ ನಿಮ್ಮ ಕ್ಯಾರೆಕ್ಟರ್ ಏನು ಅಂದ್ರೆ ಇವರೆಲ್ಲ ಬ್ಯಾಂಕ್ನ ಲೂಟಿ ಮಾಡಕ್ಕೆ ಬಂದಿರೋ ಕಳ್ಳರು, ಸೊ ನಿಮ್ಗೆ ಕಳ್ಳನ ಮೇಲೆ ಲವ್ ಆಗುತ್ತಾ ಹೇಗೆ ಅಂತ?
ನನಗಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಅದನ್ನ ನೀವು ಟ್ವೆಂಟಿ ಫಸ್ಟಿಗೆ ನೋಡಬೇಕು. ಬಟ್ ಜನರಿಗಂತೂ ಫಾರ್ ಶ್ಯೂರ್ ಕಳ್ಳನ ಮೇಲೆ ಲವ್ ಆಗುತ್ತೆ, because that ಕನಕನ ಕ್ಯಾರೆಕ್ಟರ್ ತುಂಬಾ ಬ್ಯೂಟಿಫುಲ್ ಆಗಿ ಬರ್ದಿದ್ದಾರೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ದೀಕ್ಷಿತ್ ಅವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್
Of course is an amazing actor.
Hmm
And ನನ್ನ ಪಾತ್ರ ಬಂದು ಒಂದು ಅಕೌಂಟೆಂಟ್ ಕ್ಯಾರೆಕ್ಟರ್. ಅಫ್ಕೋರ್ಸ್ ನಾವು ಟೀಸರಲ್ಲೂ ನೋಡಿದ್ದೀವಿ, ಟ್ರೇಲರಲ್ಲೂ ನೋಡಿದ್ದೀವಿ that bank ಒಳಗಡೆ ಒಂದು ಕ್ಯಾರೆಕ್ಟರ್.
ಹ್ಮ್ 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 ಹ್ಮ್
ಆ್ಯಂಡ್ ಅದ್ರ ನಂತರ ಇವರು ರಾಬರಿ ಮಾಡೋಕ್ಕೆ ಬಂದಾಗ ಏನಾಗುತ್ತೆ ಇಂಟ್ರಾಕ್ಷನ್.
ಹ್ಮ್ ಅಂದ್ರೆ ಡೇ ಟೈಮಲ್ಲೇ ಬರ್ತಾರೆ ರಾಬ್ರಿ ಮಾಡಕ್ಕೆ, ಯಾಕಂದ್ರೆ ನೀವು ಅಲ್ಲಿ ಇರ್ತೀರಾ ಅಂದ್ರೆ ಡೇ ಟೈಮ್. ಹಾ ಹ್ಮ್ ಹ್ಮ್
ಅಫ್ಕೋರ್ಸ್ ಡೇ ಟೈಮಲ್ಲೇ ಬರ್ತಾರೆ, ಡೇ ಟೈಮಲ್ಲೇ ಬರ್ತಾರೆ.
ಓಕೆ, ಬೇಡ ಬಿಡಿ,
ಬಟ್ ಯಾವಾಗ ಹೋಗ್ತಾರೆ ಅನ್ನೋದನ್ನ ನಾವು ನಂತರ ನೋಡ್ಬೇಕಷ್ಟೆ.
ಅಂದರೆ ನಂತರ ನೋಡ್ತೀವಿ.
ಹ್ಮ್
ಅಂದರೆ ಆಲ್ಮೋಸ್ಟ್ ಒಂದು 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 ಒಂದೂವರೆ ದಿನಗಳಲ್ಲಿ ಆಗೋ ಕತೆ, ಒಂದು
ಬಟ್ ಅದೇ ಸ್ಪೇಸಲ್ಲಿ ನಡೆಯುವಂಥ ಕಥೆ.
ಹ್ಮ್ ಹ್ಮ್ ಹ್ಮ್
ಒಂದೂವರೆ ದಿನಗಳಲ್ಲಿ ಆಗೋ ಕತೆ, ಇಡೀ ಸಿನಿಮಾ ಕತೆ ಒಂದು ದಿನ ಅಥವಾ ಒಂದೂವರೆ ದಿನದಲ್ಲಿ ಆಗುವಂಥ ಕತೆ.
ಸೊ ಇವ್ರ ಮೇಲೆ ನಿಮಗೆ ಲವ್ ಆಗುತ್ತಾ? ನೆಕ್ಸ್ಟ್ ನೀವು ಇವ್ರ ಜೊತೆ ಸೇರ್ಕೊಂಡು ಕೈ ಜೋಡಿಸ್ಕೊಂಡು ಲೂಟಿಲ್ ಭಾಗಿಯಾಗ್ತೀರಾ ಹೆಂಗೆ ಅಂತ ಹೇಳ್ಬೋದಾ ಅದನ್ನ?
ಅದು ಸೀನ್ ಪೇಪರ್ ಹೊರಗಡೆಯಿಂದ ಬಿಟ್ಟು ಬಂದೆ ಪೂರ್ತಿ
ಓ ಅದೇ
ಓಕೆ, ಎಲ್ಲ ಮೂವಿಲಿ
ನಿಮಗೆ
ಆ್ಯಕ್ಚುಲಿ
ನೋಡೋಣ.
ಮುಂಚೆ.
ದೀಕ್ಷಿತ್ ಅವರೇ, ಅಂದ್ರೆ ಇವಾಗ ನೀವು ನೀವು ಅಂತ ಬಂದ್ರೆ ಈಗ ಪ್ರತಿಯೊಂದು ಮೂವಿ ಕೂಡ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ಕೊಂಬಂದ್ರಿ, ದಿಯಾ ಇಂದ ಹಿಡಿದು ಬ್ಲಿಂಕ್ ಆಗಿರ್ಬೋದು, ಈಗ ಈ ಮೂವಿ. ಸೊ ಅಂದ್ರೆ ಒಂದು ಥಾಟ್ ಇದೆ, ಸ್ಕ್ರಿಪ್ಟ್ನ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ ದೀಕ್ಷಿತ್ ಶೆಟ್ಟಿ ಅವರು ಅಂತ. ಸೊ ಏನ್ ನೋಡ್ತೀರಾ ನೀವು ಸ್ಕ್ರಿಪ್ಟ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ? ಹಾಗೆ ಈ ಮೂವಿ ನಿಮ್ಗೆ ಓಕೆ ಅನ್ಸಿದ್ ಯಾಕೆ, ಮಾಡ್ಬೇಕು ಅಂತ ಅನ್ಸಿದ್ ಯಾಕೆ?
ಅಂದರೆ ನಾನು ಒಂದು ಬೌಂಡ್ ಸ್ಕ್ರಿಪ್ಟ್ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಹ್ಮ್
ಇಡೀ ಸಿನಿಮಾ ನರೇಷನ್ ತೊಗೊಂಡ್ಮೇಲೆ ಪೂರ್ತಿ ಸಿನಿಮಾ ರೆಡಿಯಾಗಿರಬೇಕು. I don't go with the idea.
ಹ್ಮ್
ಒಂದು ಒನ್ ಲೈನ್ ಐಡಿಯಾ ಇಟ್ಕೊಂಡು then will go head ಅಂತ ಜನರಲಿ ಅದು ಇನ್ನೂ ಇವತ್ತರೆಗೂ ಮಾಡಿಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಸಿನ್ ಸ್ಕ್ರಿಪ್ಟಲ್ಲಿ ಏನನ್ನು ನೋಡ್ತೀನಿ ಅಂದರೆ ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಕೇಳಿದಾಗ ನನಗೆ ಸರಿ ಅನ್ನಿಸ್ಬೇಕು, ನನ್ನಲ್ಲಿ ಒಬ್ಬ ಪ್ರೇಕ್ಷಕ ಇದ್ದಾನಲ್ಲ ಅವನಿಗೆ ಸರಿ ಅಂತ ಅನ್ನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲ ಇದು ನನಗಿಷ್ಟ ಆಗ್ತಾ ಇದೆ ಅಥವಾ ಪಾತ್ರ ಇಷ್ಟ ಆಗ್ತಾ ಇದೆ ಅಂತಂದರೆ then I'll go ahead. So that is one thing ಸ್ಕ್ರಿಪ್ಟಿಗೆ ಅಂತ ಬಂದಾಗ.
hmm ಹ್ಮ್ ಎಸ್, ಅಂದರೆ ಈ ಮೂವಿ ಫುಲ್ ಬ್ಯಾಂಗ್ಳೂರಲ್ಲೇ ಶೂಟ್ ಮಾಡಿರೋದು ಅಥವಾ ಹೇಗೆ?
ಯಾ. ಇಲ್ಲ, ದೇವರಾಯನದುರ್ಗ ಶೂಟ್ ಮಾಡಿದ್ದೀವಿ ಆ್ಯಂಡ್ ಬ್ಯಾಂಗ್ಳೂರ್ ಸೆಟ್ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಅನ್ಸುತ್ತೆ, ದೇವರಾಯನದುರ್ಗ ಆ್ಯಂಡ್ ಬ್ಯಾಂಗ್ಳೂರ್.
ಹ್ಮ್ ಹ್ಮ್ ಓಕೆ, ಎಸ್, ಇನ್ನು ಬೃಂದಾ ಅವರೇ, ನಿಮ್ಮ ನಿಮಗೆ ಈ ಮೂವಿ ಯಾಕೆ ಓಕೆ ಅನಿಸ್ತು?
ಹಾಂ, ತುಮಕೂರು, ಯಾ.
ಸ್ಕ್ರಿಪ್ಟ್ ಕೇಳಿದಾಗ ಏನು ಇಷ್ಟ ಆಯಿತು ಅಂತ?
I guess ನನ್ನ ಥಾಟ್ ಪ್ರಾಸೆಸ್ ಕೂಡ ಆಲ್ಮೋಸ್ಟ್ ಸಿಮಿಲರ್ ಆಗೇ ಇದೆ. ಒಂದು ಕಥೆ ಇಷ್ಟ ಆಗಬೇಕು ಅಂದರೆ ಕೇಳಿದ ತಕ್ಷಣ ನನಗೆ ಓಕೆ, ಈ ಕಥೆ ನನಗೆ ಮಾಡಬೇಕು ಅಂತ ಅನ್ನಿಸ್ಬೇಕು. ಆ್ಯಂಡ್ ಬೇರೆ ಬೇರೆ ರೀತಿ ಸಿನಿಮಾಗಳನ್ನು ಮಾಡಬೇಕು, ಬೇರೆ ಬೇರೆ ರೀತಿಯ ರೋಲ್ ರೋಲ್ಸ್ಗಳನ್ನು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಒಪ್ಕೊಂಡಂಥ ಸಿನಿಮಾ Bank of Bhagyalakshmi. ಏನಕ್ಕೂ ಒಂದು ಕಡೆ ನನಗೆಷ್ಟು ಇಷ್ಟ ಆಯ್ತಲ್ಲ ಆ ಕಥೆ ಕೇಳಿದ ತಕ್ಷಣ, ಅಷ್ಟೇ I guess ಜನರಿಗೂ ಇದು ಇಷ್ಟ ಆಗುತ್ತೆ ಅನ್ನೋ ಒಂದು ನಂಬಿಕೆ ಬಂದು ನಾನು ಸಿನಿಮಾ ಒಪ್ಕೊಂಡಿದ್ದು.
ಹ್ಮ್
I guess ಈಗ ಟ್ರೇಲರ್ ನೋಡಿದ ಮೇಲೆ ಅಥವಾ ಸಿನಿಮಾ ನೋಡಿದ್ವಿ ಕೂತ್ಕೊಂಡು, ಅದನ್ನೆಲ್ಲ ನೋಡಿದ ಮೇಲೆ ಎಲ್ಲೋ ಒಂದು ಕಡೆ ಕಾನ್ಫಿಡೆನ್ಸ್ ಬಂದಿದೆ. ಆ ಫೀಲಿಂಗ್ ಏನು ಬಂದಿತ್ತಲ್ಲ ನನಗೆ ಫಸ್ಟ್ ಟೈಮ್ ಇಂಟ್ಯೂಷನ್ ಅದು, ಇಲ್ಲ ಈ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋದು, ಅದು I guess ಎಲ್ಲೋ ಒಂದು ಕಡೆ ಸುಳ್ಳಾಗಿಲ್ಲ ಅಂತ.
ಹ್ಮ್ ಹ್ಮ್
ಅದ್ರ ಮೇಲ್ಗಡೆ ನಮ್ಮ ಡೈರೆಕ್ಟ್ರ್ ಏನಿದ್ದಾರೆ ಅಭಿಷೇಕ್ ಸರ್, ಅವರ ವಿಷನ್ ನಂಗೆ ತುಂಬಾ ಇಷ್ಟ ಆಯಿತು.
ಹ್ಮ್
ನಾವೊಂದು ಟೀಸರ್ ಏನು ಬಿಟ್ಟಿದ್ವಿ, ಅದನ್ನು ಅವರು ಎರಡು ವರ್ಷದ ಹಿಂದೆ ರೆಡಿ ಇಟ್ಕೊಂಡಿದ್ರು. Of course he's a V F X director.
okay, hmm hmm Hmm.